ನ್ಯಾಯದಲ್ಲಿ ಧರ್ಮನಂತೆ, ಸುದ್ದಿ ತಿಳಿಸಲಲ್ಲಿ ನಾರದರಂತೆ.
ಅಖಿಲ ದೇವಾತಿ ದೀಪಗಳು ಪ್ರಕಟಿತ ಮಾನಸರಾಗಿ ಅಕಟಕನೆಂದು ಅಡವಿಗೆ ಹೊರಗೆದರು. ಸಾರಥಿ, ಮತ್ತು ಇದಲ್ಲದೆ ಝಣಕ್ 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 ಎನ್ನುವ ಕಿರಿಗೆಜ್ಜೆಗಳ ನರ್ತನಕ್ಕೆ ತನ್ನಣಿತವಾಗಿ ತನ್ನಣಿತವಾಗಿ ನವಿರತ್ನಗಳು ಎನ್ನ ನಡಕಟ್ಟ ಮೇಲೆ ಉತ್ತಮ ಮಾಣಿಕ್ಯವು ಭಾರತಿ, ಹತ್ತನೆಯನ್ನ ಹೊಟ್ಟೆಯೊಳಗಿರುವ ಸಿಟ್ಟೆಂಬ ಕೆಗ್ಗರಿಗೆ ಸರ್ಪವು ತನ್ನ ತಳಬಿಟ್ಟು ಹತ್ತ ಸರದಿಗಳು ಉಕ್ಕಿ. ಆಕೆಯ ಅಂತರಂಗದ ಮರ್ಮವನ್ನು ಮನಗೊಂಡು ಬಹು ರೀತಿಯಿಂದ ಒಳಬಡಿಸಿ ತಡ ಮಾಡದೆ ನಿಮ್ಮ ಮನೆಗೆ ಕರೆತರುವಂತೆ ಗುರುವಾರದೆ ಅಲ್ಲದಲ್ಲ ಎಲೈ ಸಾರಥಿ, ಈ ವ್ಯಾಳೇದಿ ಹಿಮಾಲಯ ಪರ್ವತಕ್ಕೆ ಬಹು ರಥವನ್ನು ಬಹು ಸೂಟಿಯಿಂದ ಹೋಗ್ತಾಳೆ. ಅವ್ವ. ಏಕೆ ಕುಳಿತಿರುವಿ? ನೀನು ದಾರು, ನಿನ್ನ ಹೆಸರೇನು?
ಸುಮ್ಮನೆ ಹೋಗುವಂತವನಾಗು. ನಾನು ಈ ಅಡವಿಯ ಮನುಷ್ಯನು. ಈ ಕಾಡವೇ ಎನೆಯ ಮನೆಯಾಗಿರುವುದು. ಇಲ್ಲಿ ಸಂಚರಿಸುವ ಸಿಂಹ ಶಾರ್ದೂಲಗಳು ನನಗೇನು ಮಾಡುವು? ಕಡು ಭಯಂಕರವಾದ ರಾಕ್ಷಸರು ನನಗೇನು ಮಾಡುವರು? ನಾನು ಹುಟ್ಟ ಪರದೇಶಿ. ಈ ಕೆಟ್ಟ ಅರಣ್ಯದಲ್ಲೂ ಕಾಲ ಕಳೆಯುತ್ತೇನೆ. ಇದನ್ನು ಕೇಳಲು ನಿನಗೇನು ಪ್ರಯೋಜನ? ನೋಡ, ಸುಮ್ಮನೆ ಹೋಗುವಂತವನಾಗು ಕರ್ಪೂರ ಮಂದಬುದ್ಧಿ ಪಾಪ.
ಅಮ್ಮ ಜನನಿ,
ಹೇಗಿಸುತ್ತೆ?
ಮುಖಗಳಿಂದ ಏನಾದರೂ ಅಪಾಯ ಸಂಭವಿಸಿತೆಂದು ನಿನ್ನ ಮೇಲಿನ ಕನಿಕರದಿಂದ ಹೇಳುವೆ. ಈ ವನಾಂತರದಲ್ಲಿ ನೀನೋರ್ವಳೇ ಏಕೆ ಇರುತ್ತಿರುವಿ? ನಾನು ವಿಚಾರಿಸುವೆನು. ನಿನಗೆ ಘನಘೋರ ದುಃಖವಾಗುವುದು ತಿಳಿಯಮ್ಮ ತಾಯಿ ಪುಣ್ಯದೇವಿ.
ಓಹೋ, ಈ ರಕ್ಕಸನು ನನ್ನ ಮೇಲೆ ಇಷ್ಟೊಂದು ಪರಿಕಕ್ಕುಲೆತ್ತೆ ಮಾತನಾಡುವನು. ಧನುಜನೇ,
ಅಮ್ಮ ಜನನಿಯೇ,
ಎನ್ನ ಉನ್ನತವಾದ ನಾಮವನ್ನು ಹೇಳುವೆನು ಕೇಳು.
ಅದೇನೆನ್ನುವುದು ಹೇಳುವಂತವನಾಗಿರಿ.
ಈ ಚತುರ್ದಶ ಭುವನಗಳು ಆಧಾರ ಸ್ವರೂಪಳಾಗಿ ಆದಿ ಅನಾದಿ ನಿರಾಕಾರೆ ನಿರ್ಮಲೆ ಪರಾಕ್ರಮಿ ಎಂದು ಪರಮದೇವಿ ಎಂದು ಕರೆಯುವರು. ಮತ್ತು ಇದಲ್ಲದೆ ಕರ್ಮಿಗಳನ್ನೆಳೆಸುವ ಧರ್ಮಿತಿಗಳಿಗೆ ದುರ್ಗಿ, ಮರಗಿ, ಮಾರಿ, ಮಸಣಿ, ಕರಿಹುಲಗಿ, ಎಲ್ಲವ್ವ, ಯಕ್ಕವ್ವ ಎಂದು ಕರೆಯುವರು. ಮತ್ತು ಇದಲ್ಲದೆ ಅನಂತ ಕೋಟಿ ವರ್ಷಗಳಿಂದಲೂ ಈ ಪರ್ವತ ಸೀಮೆಯಲ್ಲಿ ಯೋಗಿನಿ ಜೋಗಿನಿಯಾಗಿ ಕಾಲವನ್ನು ಕಳೆಯುತ್ತೇನೆ. ಅಂದಿನಿಂದ ಇಂದಿನವರೆಗೂ ನನ್ನ
ಸ್ವರ್ಗದ ಅಷ್ಟೈಶ್ವರ್ಯಕ್ಕೆ ಶ್ರೇಷ್ಠನಾಗಿ ಸರ್ವ ದೇವತೆಗಳಿಗೆ ಅಜ್ಞಾತವಾಸವನ್ನು ಕೈತಿರುವರು. ಇಂಥ ಪುಂಡ ಪ್ರಚಂಡ ಗಂಡುಗಲಿಗಳು ಈ ಭೂಮಂಡಲದಲ್ಲಿಲ್ಲ. ಮತ್ತು ನಾನಾ ವಿಧ ರತ್ನಗಳು ಅವರ ಹಸ್ತಗತವಾಗಿರುವವು. ಇಂಥ ವೈಭವದೋಳು ನೀನೊಬ್ಬಳ ದೊರತೆಯಾದರೆ ಸ್ವಚ್ಛವಾದ ಹಾಲಿನಲ್ಲಿ ದಿವ್ಯಾಮೃತ ಹಾಕಿದಂತಾಗಿರುವುದು. ಆ ಹೇ ದೇವಿಯವರೇ,
ಹೇ ಧನುಜನೇ,
ನನ್ನ ಹೆಸರು ಸುಗ್ರೀವ. ನಾನು ಸುಂಬ ಮಹಾರಾಜನ ದೂತನು. ಆ ಹೇ ದೇವಿಯವರೇ,
ಹೇ ಧನುಜನೇ,
ನಿಮ್ಮಿಬ್ಬರಿಗೂ ನಾನು ಮಧ್ಯಸ್ಥಕನಾಗಿರುವೆನು. ಈಗ ನಾನು ನಿಮ್ಮನ್ನು ಕರೆದುಕೊಂಡು ಹೋಗಲಿಕ್ಕೆ ಬಂದಿರುವೆನು. ನನ್ನ ಮಾತು ಕೇಳಿ ಆ ಶುಂಭಾಸುರ ಮಹಾರಾಜರ ಕೈ ಹಿಡಿದೆ ಆದರೆ ಮುತ್ತಿನ ಹಾರ ಛತ್ರ ಪತಾಕೆಗಳಿಂದ ಐರಾವತ ಎಂಬ ಆನೆ ನೇರಿಸಿ ಮೆರೆಸುವೆ ನಮ್ಮ ಜಾಗ್ರತೆಯಿಂದ ಪ್ರಯಾಣವಾಗುತ್ತಾಯಿ ಪುಣ್ಯದೇವಿ.
ಓ ಸುಗ್ರೀವನೇ, ನಾನಾದರೂ ಹೇಳುತ್ತೇನೆ ಕೇಳುವಂಥ.
ಅಮ್ಮ ಜನನಿಯೇ,
ಪರಂತು ನಾನು ಅಲ್ಪಮತಿಯಿಂದ ನನ್ನ ಪಂಥವನ್ನು ಹಿಡಿದು ಶಪಥ ಮಾಡಿರುವೆನು. ಅದು ಹೇಗೆಂದರೆ, ಈ ಕಡು ಭೀಕರ ರಣಗ್ರಹದಲ್ಲಿ ನನ್ನನ್ನು ಜಯಿಸಿದಂತ ಪತಿಯೇ ವೀರನೇ ನನ್ನ ಪತಿಯಾಗಬೇಕೆಂದು ನಂಬಿ ನಿಶ್ಚಯ ಮಾಡಿರುವೆನು. ಆದರೆ ಇಲ್ಲಿವರೆಗೂ ಎನ್ನ ಕೂಡ ಯುದ್ಧ ಮಾಡಿ ಗೆದ್ದವರಲ್ಲಿ ಒಬ್ಬರನ್ನೂ ಕಾಣಲಿಲ್ಲ. ಆದರೆ ನಿನ್ನೊಡೆಯನಾದ ದುಷ್ಟ ಶುಂಭನು ಗೆಲ್ಲುವನೋ ಅಥವಾ ಸೋಲುವನೋ, ಇದಕ್ಕೆ ನಿನ್ನ ಅದೃಷ್ಟ. ನೀನು ಮಾತ್ರ ತೀವ್ರ ಹೋಗಿ ನನ್ನ ವರ್ತಮಾನವನ್ನು ನಿನ್ನೊಡೆಯನಾದ ಶುಂಭನಿಗೆ ಹೇಳಿ ಬೇಗನೆ ಕರೆದುಕೊಂಡು ಬರುವಂಥವನಾಗು. ಕಡೆಯ ಯುದ್ಧದಲ್ಲಿ ನಿನ್ನ ಅರಸ ಶುಂಭನು ಗೆದ್ದಿದ್ದಾದರೆ ಸೃಜನತೆಯಿಂದ ನಿನ್ನ ದೊರೆಯ ಸಂಗಡ ಎನ್ನ ಲಗ್ನ ಮಾಡಿ ಹೋಳಿಗೆ ತುಪ್ಪ ಉಣ್ಣುವಂಥವನಾಗು.
ಶಬ್ಬಾಷ್
ಬೇಗನೆ ಹೋಗು. ಇದನ್ನು ಬಿಟ್ಟರೆ ವ್ಯರ್ಥ ಬಡವೆ ಸುತ್ತು ಬೂದಿ ಹಾರಿಸಿದಂತಾಗುವುದು.
ಹರಿ ಭವ
ಈಗ ನೀನು ಅಡ್ಡಿ ಇಲ್ಲದೆ ಸೂಚಿಸಿ ನಿನ್ನ ಅರಸನನ್ನು ಕರೆತರುವಂಥವನಾಗು ಸುಗ್ರೀವ, ತೀವ್ರ ಹೋಗಿ ಬಾ.
ಹೇ ಜಗಜ್ಜನನಿ, ಇಂಥ ಗರ್ವಭಾವದಿಂದ ಮಾತನಾಡಿದರೆ ಈ ಲೋಕದಲ್ಲಿ ನಡೆಯಲಾರದ್ದು.
ಏ ಸುಗ್ರೀವನೇ,
ಯಾರೋ ಮಾಡಿದ ತಪ್ಪು ನೀನೇನು ಹೇಳುತ್ತಿ? ನೀನು ಸ್ತ್ರೀಯಳಿದ್ದು ಈಗ ಅತಿ ಬಲಾಢ್ಯನಾದ ರಾಕ್ಷಸರು ಆ ಶುಂಭ ನಿಶುಂಭರೆಂಬ ದೈತ್ಯಂದರು ನಿನ್ನನ್ನು ಬಿಟ್ಟರೆ ಎಂದೂ ನಿನ್ನನ್ನು ಬಿಡಲಾರರು. ನಿನ್ನ ವಿಷಯವಾಗಿ ನನ್ನನ್ನು ಹಿಮಾದ್ರಿಗೆ ಕಳುಹಿದ್ದಾರೆ. ಈಗ ಅವರು ಬಂದರು ಬರಬಹುದು. ಅಂತ ಹುಂಬಳವರು ತಾನಿ ಭೂಮಿಯವರು ಜಯಿಸುವ ವೀರರವರೇ ಮೂರು ಲೋಕದಲ್ಲಿ ಇಲ್ಲ. ಇದು ನಾನು ಸುಳ್ಳು ಹೇಳುವ ಮಾತಲ್ಲ. ಇದನ್ನು ಒಳ್ಳೆಯ ಮಾತಿಗೆ ನಂಬಿಕೆ ಇಟ್ಟು ಉಲ್ಲಾಸದಿಂದ ಲಗ್ನವಾಗುತ್ತದೆ. ಇಲ್ಲದಿದ್ದರೆ ಆ ನಿಷ್ಕುರುಣಿ ರಕ್ಕಸರು ಅವಮರ್ಯಾದೆ ಪೂರ್ವಕ ಚಿಲುಮೆಯಿಂದ ತಮ್ಮ ಪಟ್ಟಣಕ್ಕೆ ಎಳೆದೊಯ್ಯವರು. ಎಷ್ಟವೆಂದು ತಿಳಿ. ನಿನಗೇನು ಹೇಳಿದರೂ ಬುದ್ಧಿ ಬರುವುದಿಲ್ಲ. ನಿನ್ನ ಹಣೆ ಬರ ಇದ್ದಂತೆ ಆಗಲಿ. ನಾನು ಹೋಗಿ ಬರುತ್ತೇನೆ. ಹರ್ಷದಿಂದ ಇರು ಮಾತೆ ಲೋಕವಿಖ್ಯಾತೆ.
ಏ ದೈತ್ಯಾಂತಕನೇ, ನೀನು ಜಾಗ್ರತೆಯಿಂದ ಕರೆದುಕೊಂಡು ಬರುವಂಥವನಾಗು, ಬೇಗನೆ ಹೋಗು.
ಅಮ್ಮ ಆಚರಣೆಯೇ.